ಆ ಜಿಲ್ಲೆಯ ಮಕ್ಕಳಿಗೆ ಅಪೌಷ್ಟಿಕತೆ ಶಾಪವಾಗಿ ಕಾಡ್ತಾ ಇದೆ. ಅದನ್ನ ಸರಿ ಮಾಡೋಕೆ ಸರ್ಕಾರ ಕೋಟಿ ಕೋಟಿ ಖರ್ಚು ಮಾಡ್ತಾ ಇದೆ. ಆದ್ರೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಬಡವರು ಪರದಾಡೋ ಪರಿಸ್ಥಿತಿ ಎದುರಾಗಿದೆ.
ಮಕ್ಕಳಲ್ಲಿ ಹೆಚ್ಚಾಗ್ತಿದೆ ಜ್ವರ, ಸಿಗುತ್ತಿಲ್ಲ ಬೆಡ್. ಉದ್ಘಾಟನೆಯಾಗದ ಆಸ್ಪತ್ರೆ, ಪೋಷಕರ ಪರದಾಟ. ರಾಯಚೂರು ಅಂದ್ರೆ ಸಾಕು, ಬಿಸಿಲಿನ ತಾಪಮಾನಕ್ಕೆ ಜನ ಕಂಗಾಲಾಗಿರ್ತಾರೆ. ಅದರಲ್ಲೂ ಪುಟ್ಟ ಕಂದಮ್ಮಗಳು ಜ್ವರದಿಂದ ಬಳಲ್ತಾ ಇವೆ. ಇದರ ನಡುವೆ ಸೂಕ್ತ ಚಿಕಿತ್ಸೆ ಸಿಗುತ್ತೆ ಅಂತ ಪೋಷಕರು ತಾಲೂಕು ಆಸ್ಪತ್ರೆಗೆ ಬಂದ್ರೆ ಅಲ್ಲೂ ಬೆಡ್ ಸಿಗ್ತಿಲ್ಲ. ಟ್ರೀಟ್ಮೆಂಟ್ ಇಲ್ಲದೆ ಪರದಾಡುವಂತಾಗಿದೆ. ಮಕ್ಕಳಲ್ಲಿ ಕಫ, ಮತ್ತೊಂದೆಡೆ ಜ್ವರ ಕಾಣಿಸ್ಕೊಳ್ತಾ ಇದೆ. ಇದರ ಜೊತೆಗೆ ಬಹುತೇಕ ಖಾಸಗಿ ಕ್ಲಿನಿಕ್ಗಳು ರಶ್ ಆದ್ರೆ ಸರ್ಕಾರಿ ಆಸ್ಪತ್ರೆ ತುಂಬಿ ತುಳುಕ್ತಾ ಇದೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಸಿಂಧನೂರು ಪಟ್ಟಣದಲ್ಲಿ ಅರವತ್ತು ಹಾಸಿಗೆಯ ತಾಯಿ ಮತ್ತು ಮಕ್ಕಳ ಹೈಟೆಕ್ ಮಾದರಿ ಆಸ್ಪತ್ರೆ ಉದ್ಘಾಟನೆಯಾಗಿಲ್ಲ. ತಾಯಿ ಮಕ್ಕಳ ಆಸ್ಪತ್ರೆ ರೆಡಿಯಾಗಿ ಬರೋಬ್ಬರಿ ಆರು ತಿಂಗಳು ಕಳೆದಿವೆ. ಆದ್ರೆ ಆರೋಗ್ಯ ಇಲಾಖೆ ಮಾತ್ರ ಬರೀ ನೆಪ ಹೇಳಿ ಆಸ್ಪತ್ರೆ ಉದ್ಘಾಟನೆಯನ್ನ ಮುಂದೂಡ್ತಾ ಇದೆ. ಇದರಿಂದ ಬಡವರು ಬೇರೆ ಆಸ್ಪತ್ರೆಗೆ ಅಲೆಯುವ ಸ್ಥಿತಿ ನಿರ್ಮಾಣವಾಗಿದೆ.
ಅದು ತಾಯಿ ಮಕ್ಕಳಂತ ಮಕ್ಕಳ ಆಸ್ಪತ್ರೆ ಅಂತ ನಿರ್ ಕಟ್ಟಡ ನಿರ್ಮಾಣ ಆಗಿ ಸರ್, ಅಲ್ಲಿ ವೈದ್ಯಾಧಿಕಾರಿಗಳ ನೇಮಕರಣ ಮಾಡಿ ಅಲ್ಲಿ ಈ ಬಡ ಮಕ್ಕಳಿಗೆ ಮತ್ತು ಮಕ್ಕಳ ತೊಂದರೆ ಆಗಂತ ಸ್ವಲ್ಪ ಕಮ್ಮಿ ಆಗುವಂಥ ವ್ಯವಸ್ಥೆ ಮಾಡ್ಬೇಕು ಸರ್.
ನೇಮಕ ಆಗ್ಬೇಕು, ನೇಮಕ ಆಗ್ಬೇಕು. ಅದು ಉಪಯೋಗ.
ವೈದ್ಯಾಧಿಕಾರಿಗಳ ನೇಮ ನೇಮಕರಣ ಮಾಡ್ಬೇಕು ಸರ್.
ಮಕ್ಕಳಿಗೆ ಜ್ವರ, ಶೀತ, ಕೆಮ್ಮು ಜಾಸ್ತಿ ಆಗ್ಬಿಡುತ್ತೆ ಸರ್. ಉಸಿರು ಉಸಿರಾಟ ತೊಂದರೆ ಐತಿ. ಇದ್ರ ಬಗ್ಗೆ ಸ್ವಲ್ಪ ತಾಯಿ ತಂದೆ ತಾಯಿಗಳು ಎಚ್ಚರಗೊಂಡೋಗ್ಬೇಕು. ಆಮೇಲೆ ಮಕ್ಕಳು ಹುಷಾರು ಇಟ್ಕೋಬೇಕು. ಆಮೇಲೆ ಗೌರ್ಮೆಂಟ್ ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚುವರಿ ಗಮನ ಹರಿಸಿ ಸ್ವಲ್ಪ ಸರ್ಕಾರಿ ಸ ಆಸ್ಪತ್ರೆಗಳನ್ನು ಉದ್ಘಾಟನೆ ಮಾಡಿದ್ರೆ ಬಡವರು ಮಕ್ಕಳು ಈಗ ಬಂದು ಹತ್ತು ಇಪ್ಪತ್ತು ಸಾವಿರ ಕಟ್ಟೋಷ್ಟು ಆಗಲ್ಲ ಸರ್ ಇಲ್ಲಿ. ಅಂಥದ್ದನ್ನ ಬಂದು ಸ್ವಲ್ಪ ಗೌರ್ಮೆಂಟ್ ಇದ್ರ ಬಗ್ಗೆ ಜ ಇದನ್ನ ತಗೊಂಡು ಸ್ವಲ್ಪ ಏನು ಬಡವ್ರ ಮಕ್ಕಳಿಗೆ ಅನುಕೂಲ ಹಂಗೆ ಮಾಡಿ ಕೊಡ್ಬೇಕಂತ ವಿನಂತಿ ಮಾಡ್ತೀವಿ ಅಷ್ಟೇ.
ಆಸ್ಪತ್ರೆ ಉದ್ಘಾಟನೆ ಯಾಕಾಗ್ತಿಲ್ಲ, ಪೋಷಕರು ಪರದಾಡ್ತಿದ್ದಾರೆ ಅಂತ ರಾಯಚೂರು ಡಿಎಚ್ಒನ ಕೇಳಿದ್ರೆ ಬೇಕಾದ ಅಗತ್ಯ ಸಲಕರಣೆಗಳು ಜೋಡಣೆ ಆಗ್ತಿವೆ, ಕೆಲ ದಿನಗಳಲ್ಲಿ ಮಾಡ್ತೀವಿ ಅನ್ನೋ ರೆಡಿಮೇಡ್ ಉತ್ತರ.
ಆ, ಮ- ಮುಂದಿನ ಹದಿನಾರನೇ ತಾರೀಕು ಆದಮೇಲೆ ನಾವು ಖಂಡಿತ ಅದನ್ನು ಓಪನ್ ಮಾಡ್ತೀವಿ. ಯಾಕಂದರೆ ಈಗ ಎಲ್ಲ ಕಂಪ್ಲೀಟ್ ಆಗಿದೆ. ಅದಕ್ಕೆ ಬೇಕಾದಂಥ ಆಕ್ಸಿಜನ್ ಸಪ್ಲೈ ಆಗಲಿ ಮತ್ತು ಬೇರೆ ಕೆಲವೊಂದು ವರ್ಕ್ ಆಗಬೇಕಾಗಿತ್ತು, ಆ ವರ್ಕ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನು ವಾರದಲ್ಲಿ ಅದು ಕಂಪ್ಲೀಟ್ ಆಗುತ್ತೆ. ಸಿಕ್ಸ್ಟೀನ್ತ್ ಡೇಟ್ ಆದಮೇಲೆ ನಾವು ಅದನ್ನು ಖಂಡಿತವಾಗಿ ಓಪನ್ ಮಾಡ್ತೀವಿ.
ಮಕ್ಕಳು ತಾಯಂದಿರ ಆರೋಗ್ಯಕ್ಕಾಗಿ ಸರ್ಕಾರ ಕೋಟಿ ಕೋಟಿ ಖರ್ಚು ಮಾಡ್ತಿದೆ. ಅದರಲ್ಲೂ ಸಿಂಧನೂರಿನಲ್ಲಿ ಆಸ್ಪತ್ರೆ ಬಡವರಿಗೆ ಅನುಕೂಲ ಆಗ್ಲಿ ಅಂತ ಹಣವನ್ನು ನೀಡಿ ಬಿಲ್ಡಿಂಗ್ ಕಟ್ಟಿಸಿದ್ರೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬಡವರು ಅಲೆದಾಡ್ತಿದ್ದಾರೆ.
ಹೀಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡಲೇ ಈ ಕಡೆ ಗಮನ ಹರಿಸಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ರೆಡಿ ಮಾಡಿದ್ದಾರೆ, ಅದನ್ನು ಉದ್ಘಾಟನೆ ಮಾಡಿ ಬಳಕೆ ಮಾಡಬೇಕನ್ನುವಂಥದ್ದು ಸಾರ್ವಜನಿಕರ ಆಗ್ರಹವಾಗಿದೆ. ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna News.
ಇದು Asianet news network ಪ್ರಸ್ತುತಿ.